ನಮಸ್ಕಾರ ಪ್ರೇಕ್ಷಕರೇ, MRS Newsನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಶಿವಮೊಗ್ಗ ದಲ್ಲಿ ಕೇರಳ ಸಮಾಜ ಸಮುದಾಯ ಭವನ ಗಾರ್ಡನ್ ಏರಿಯಾ ಶಿವಮೊಗ್ಗ ದಲ್ಲಿ ಕೇರಳ ಸಮಾಜದ ವತಿಯಿಂದ ಏರ್ಪಡಿಸಿದ್ದ ಓಣಂ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ ಸ್ವೀಕರಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಸ- ಅಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಏನು ನಮ್ಮ ಕೇರಳ ಸಮಾಜದ ಬಾಂಧವರು ಈಗಾಗಲೇ ತಮ್ಮ ಓಣಂ ಹಬ್ಬವನ್ನು ಈಗ ಆಚರಿಸ್ತಾ ಇದ್ದೀರಾ, ವೈಯಕ್ತಿಕವಾಗಿ ನಿಮಗೆ ಅದಕ್ಕೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಈ ಸಮಾಜದ ಗುರುಗಳು ಮತ್ತು ಈ ಸಂಘದ ಅಧ್ಯಕ್ಷರಾದ ಪ್ರದೀಪ್ ರವರು, ಸೆಕ್ರೆಟರಿ ಆದಂಥ ಕಾರ್ಯದರ್ಶಿಯವರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ಖ್ಯಾತ ವಕೀಲರಾದಂಥ ಮಧುರವರು, ಮಾಜಿ ಸೂಡ ಅಧ್ಯಕ್ಷರಾದಂಥ ವಿ ರಾಜುರವರು ಮತ್ತು ಈಗ ತಾನೇ ತಮಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸಿದಂಥ ಸ್ವಾಮೀಜಿಯವರು, ಈಗಾಗಲೇ ಸ್ವಾಮೀಜಿಯವರು ಕೇರಳ ಸಮಾಜದ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಬಹಳ ಸೊಗಸಾಗಿ ಹೇಳಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಸ್ವಾಮಿ ವಿವೇಕಾನಂದ ವಿವೇಕಾನಂದರ ಬಗ್ಗೆ ಕೂಡ ಬಹಳಷ್ಟು ವಿಚಾರಗಳನ್ನು ತಿಳಿಸಿದರು. ಇವತ್ತು ಯಾವುದೇ ಒಂದು ಸಮಾಜ ಆಗಲಿ, ಇವತ್ತು ನೀವು ಕೇರಳದಿಂದ ಬಂದು ಕರ್ನಾಟಕದಲ್ಲಿ, ಅದು ನಮ್ಮ ಶಿವಮೊಗ್ಗ ದಲ್ಲಿ ತಾವು ಬಹಳ ವರ್ಷಗಳಿಂದ ಇದ್ದೀರಾ. ನೀವು ಕೇರಳ ಸಮಾಜದವರು ಬಹಳ ಶ್ರಮಜೀವಿಗಳು ಮತ್ತು ಶಾಂತಿ ಪ್ರಿಯರು. ಅದಲ್ಲದೆ ಎಲ್ಲರ ಜೊತೆಯೂ ಕೂಡ ಬಹಳ ಬಾಂಧವ್ಯವನ್ನು ಇಟ್ಕೊಂಡು ಹೋಗ್ತಕ್ಕಂಥವ್ರು. ಹಾಗಾಗಿ ನೀವು ಇವತ್ತು ಎಲ್ಲ ನಮ್ಮ ಮುಖಂಡರುಗಳು, ಸಾಧು ಸಂತರುಗಳು ಎಲ್ಲರನ್ನೂ ಕರೆದು ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ಈ ಸಮಾಜಕ್ಕೆ ಬಹಳಷ್ಟು ಎಲ್ಲ ತರದಲ್ಲೂ ನಾವು ಸಹಕಾರ ನೀಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಇವತ್ತು ನನ್ನ ಸ್ನೇಹಿತರಾದಂಥ ರಾಮಕೃಷ್ಣ ಅವರಿದ್ದಾರೆ, ಗಿರೀಶ್ ಅವರಿದ್ದಾರೆ, ಬಹಳಷ್ಟು ಜನ ಇಲ್ಲಿ ಕೇರಳ ಸಮಾಜದ ಮುಖಂಡರುಗಳಿದ್ದಾರೆ. ಬಟ್ ನಾನು ಇದೇ ಮೊಟ್ಟ ಮೊದಲ ಬಾರಿಗೆ ತಮ್ಮ ಸಭೆಗೆ ಬಂದಿರತಕ್ಕಂಥದ್ದು. ಯಾಕಂದ್ರೆ ಪ್ರದೀಪ್ ಅವರು ಬಹಳ ವರ್ಷಗಳು ನಮ್ಮ ಜೊತೆಗಿದ್ರು, ಕರೆದಿಲ್ಲ. ಬಟ್ ಈ ಬಾರಿ ನಮ್ಮ ಗಿರೀಶ್ ರವರು ಮತ್ತು ಅವರ ಎಲ್ಲರೂ ಬಂದು ಈ ಬಾರಿ ಕರೆದಿದ್ದಾರೆ. ಅದೇನೇ ಇರಲಿ, ಇವತ್ತು ತಮಗೆ ಬೇಕಾದ ಸಹಾಯವನ್ನು ಮಾಡಲಿಕ್ಕೆ ನಾವು ಸದಾ ಸಿದ್ಧರಿದ್ದೀವಿ ಮತ್ತು ತಮ್ಮ ಸೇವೆಯನ್ನು ಕೂಡ ಈ ಸಮಾಜದಲ್ಲಿ ಅತ್ಯಂತ ಬಹಳ ಉತ್ತಮವಾಗಿ ಮಾಡ್ತಕ್ಕಂಥವ್ರು ನಿಮ್ಮನ್ನು ಬಳಸ್ಕೊಳ್ತಕ್ಕಂಥದ್ದು. ಮತ್ತು ಈ ಧರ್ಮದ ಬಗ್ಗೆ ಈಗಾಗಲೇ ಹಿಂದೂ ಧರ್ಮದ ಬಗ್ಗೆ, ಕ್ರೈಸ್ತ ಧರ್ಮದ ಬಗ್ಗೆ ಮತ್ತು ಇಸ್ಲಾಂ ಧರ್ಮದ ಬಗ್ಗೆ ಒಬ್ಬ ಮನುಷ್ಯ ಆದ್ಮೇಲೆ ಯಾವ ರೀತಿ ಮಾನವೀಯತೆಯಿಂದ ಬೆಳಿಬೇಕು ಮತ್ತು ಆ ಮನುಷ್ಯನ ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನ ಈಗಾಗಲೇ ಸ್ವಾಮೀಜಿಗಳು ಬಹಳ ಕ್ಲೀನ್ ಆಗಿ ಹೇಳಿದ್ದಾರೆ. ಯಾವ ಮನುಷ್ಯ ನಮ್ಮನ್ನು ಪ್ರೀತಿ ಮಾಡ್ತಾನೋ, ಯಾವ ಮನುಷ್ಯ ನಮ್ಮನ್ನು ಬಯಸ್ತಾನೋ, ಯಾವ ಮನುಷ್ಯ ನಾವು ನಮ್ಮನ್ನು ಒಪ್ಕೊಳ್ತಾನೋ ಅಂಥವನು ಮಾತ್ರ ನಾವು ಇಷ್ಟಪಡ್ತೀವಿ. ಬಿಟ್ರೆ ಯಾವ ಮನುಷ್ಯ ನಮ್ಮ ವಿಚಾರಗಳನ್ನ, ನಮ್ಮ ದೇಶದ ಭಾವನೆಗಳನ್ನ, ಸಮಾಜದ ಭಾವನೆಗಳನ್ನ ವಿರೋಧ ಮಾಡ್ತಾನೋ ಅಂತ ಮನುಷ್ಯನನ್ನ ನಾವು ಯಾವತ್ತೂ ಒಪ್ಕೊಳ್ಳೋಕ್ ಆಗೋದಿಲ್ಲ. ಮನುಷ್ಯ ಧರ್ಮ ಬಹಳ ಪುಣ್ಯವಾದದ್ದು. ಇವತ್ತು ಬಹಳ ವರ್ಷಗಳ ನಂತರದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಯಾವುದಾದ್ರು ಒಂದು ಸಾಧನೆಯನ್ನು ಮಾಡಬೇಕು, ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಮತ್ತು ಜನರಿಗೆ ಸಹಾಯ ಮಾಡ್ತಕ್ಕಂಥ ವಿಚಾರವನ್ನು ಮಾಡಬೇಕು. ಅದರಲ್ಲಿ ಕೇರಳದವರು ಮೊಟ್ಟ ಮೊದಲಿಗರು ಅನ್ನೋ ರೀತಿಯಲ್ಲಿ ನಮ್ಮ ಸ್ವಾಮೀಜಿಯವರು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ತಮಗೆ ಓಣಂ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.